ಎಲ್ಲರಿಗೂ ನಮಸ್ಕಾರ. ಪೂರಕ್ಲೆಲ್ಲ ಸೊಲ್ಮೆಲು. ಇವತ್ತು ಸಾಮಾನ್ಯವಾಗಿ ಕಂಡುಬರುವ ಗಂಟಲು ನೋವು ಅಥವಾ ಕೆಮ್ಮಕ್ಕೆ ಒಂದು ಮನೆಮದ್ದು, ಅಮ್ಮ ಅಥವಾ ಅಜ್ಜಿ ನಮಗೆ ಕೊಡ್ತಾ ಇದ್ದ ಮನೆಮದ್ದು ಹೇಗೆ ಮಾಡುವುದಂತ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೆ ನಾನು ಕಾಳು ಮೆಣಸು, ಈರುಳ್ಳಿ, ಶುಂಠಿ, ಬೆಲ್ಲ, ಆಮೇಲೆ ಲವಂಗ 3 ಪೀಸ್ ತಗೊಂಡಿದ್ದೇನೆ. ಯಾ ಮುಲ್ಪತುಲೆ ನಮ್ಮ ಅಮ್ಮ ಅಜ್ಜಿ ಪೂರ ಮಲ್ತು ಕೊರೊಂದಿತ್ತ ದೊಂಡೆ ಬೇನೆ ಅತಂಡ ತೆಮ್ಮ ಒಂದು ಎಡ್ಡೆ ಆಪುಂಡು ಕಷಾಯ. ಐಕ್ ಮುಲ್ಪೆಯನ್ ನೀರುಳ್ಳಿ ಕಾಲು ಭಾಗದಾತ, ಶುಂಠಿ ಬೊಕ್ಕ ಲವಂಗ ಮೂಜಿ ಬೊಕ್ಕ ಬೆಲ್ಲ ಅಂಚನೆ ಎಡ್ಡೆ ಮುಂಚಿ ಮಲ್ಲ ಚಮಚಡು ಒಂಜಿ ಚಮಚ ತಿತ್ತೊಂಡೆ. ನಮ್ಮತ್ತೆ ಶುರುಕು ಎಡ್ಡೆ ಮುಂಚಿನ ಲವಂಗನ ಗುದ್ದೊನ್ಗ ನೋಡಿ. ಈಗ ಕಾಳುಮೆಣಸು ಮತ್ತು ಲವಂಗವನ್ನು ನಾನು ಇಲ್ಲಿ ಕೊಟ್ಟಿ ಪುಡಿ ಮಾಡಿದೆ. ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು ಕಾಳುಮೆಣಸನ್ನು ನಾನಿಲ್ಲಿ ತಗೊಂಡಿದ್ದೇನೆ. ಇವಾಗ ಇದಕ್ಕೆ ಶುಂಠಿ ಮತ್ತು ಈರುಳ್ಳಿಯನ್ನು ಸೇರಿಸ್ಕೋಬೇಕು. ಅದನ್ನು ಕೂಡ ನಾವು ಜಜ್ಕೋಬೇಕು. ಈತೆ ಪೊಡಿ ಮಲ್ತಿನ ಎಡ್ಡೆ ಮುಂಚಿ ದೊಟ್ಟಿಗೂ ನಮ್ಮ ಶುಂಠಿಲ್ಲ ಅಂಚನೆ ನೀರುಳ್ಳಿಲ್ಲ ನಮ್ಮ ಗುದ್ದೊನ್ಗ. ಉನೇನು ನಮ್ಮ ಮಲ್ತದ ಪರಂಡ ನಮಕ್ ಅಪ್ಪಗನೆ ರಿಲ್ಯಾಕ್ಸ್ ಆಪುಂಡು. ದೊಂಡೆ ಪುರ ಮಸ್ತ್ ಎಡ್ಡೆ ಆಪುಂಡು ಕೆಮ್ಮ ಅತ್ತಂಡ ದೊಂಡೆ ಬೇನೆ ಇತ್ತಂಡ. ಇದನ್ನು ನಾವು ಕುಡಿದರೆ ತಕ್ಷಣ ನಮಗೆ ರಿಲ್ಯಾಕ್ಸ್ ಆಗ್ತದೆ. ಅಂದರೆ ಗಂಟಲು ಕೆರೆತ, ಗಂಟಲು ನೋವು, ಕೆಮ್ಮಿಗೆ ತುಂಬ ಪರಿಣಾಮಕಾರಿ. ಒಂದು ಪಾತ್ರೆಯಲ್ಲಿ ನಾನು 4 ಲೋಟದಷ್ಟು, ಸಣ್ಣ ಲೋಟದಲ್ಲಿ 4 ಲೋಟ ಆಗುವಷ್ಟು ನೀರನ್ನು ಮೊದಲಿಗೆ ಬಿಸಿ ಮಾಡ್ಕೊಳ್ತೇನೆ. ಒಂಜಿ ಪಾತ್ರೆಗೆ ಯಾನ್ 4 ಲೋಟದಾದ ಎಲ್ಲೆ ಲೋಟೆಡ್ ನೀರು ಪಾಡ್ದು ಅವೇನು ಫಸ್ಟ್ ನಮ್ಮ ಬೆಚ್ಚ ಮಲ್ತದು ಆಕಿನ ಐಕ್ ಗುದ್ದು ದೀತಿನ ಪೊಡಿನ ನೆಕ್ ಪಾಡು ನೋಡು. ನಾವು ಹುಡಿ ಮಾಡಿಟ್ಟ ನೋಡಿ ಕಾಳುಮೆಣಸನ್ನು ಕೂಡ ಇದಕ್ಕೆ ಸೇರಿಸ್ಕೋಬೇಕು. ಚೆನ್ನಾಗಿ ಕುದಿ ಬರಬೇಕಿದು. 4 ಲೋಟ ನೀರಿದ್ದದು 3 ಗ್ಲಾಸ್ ಆಗುವಷ್ಟು ಕುದಿಸ್ಕೋಬೇಕು. ಒಂದು 4 ಲೋಟ ಇತ್ತಿನ 3 ಲೋಟ ಆ ನೆಟ್ಟ ನಮ್ಮದಿನ ಶೋಕು ಕೊದ್ದೆವಡು ಮಸ್ತ್ ಎಡ್ಡೆ ಆಪುಂಡು. ಇತ್ತೆ ಮುಲ್ಪನ ಬೆಲ್ಲ ಪಾಡೊಂದುಲ್ಲ ನೋಡಿ. ಇವಾಗ ನಾನು ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ನೀವು ಬೇಕಾದರೆ ಕಲ್ಲು ಸಕ್ಕರೆಯನ್ನು ಕೂಡ ಸೇರಿಸ್ಕೋಬಹುದು. ಬೆಲ್ಲ ತುಂಬ ಒಳ್ಳೆಯದು. ಬೆಲ್ಲದ ಬದಲು ನಿಕ್ಲು ಕಲ್ ಸಕ್ಕರೆಲ್ಲ ಪಾಡೊಲಿ, ಆಂಡ ಬೆಲ್ಲ ಮಸ್ತ್ ಎಡ್ಡೆ ಆಪುಂಡು. ಒಂದು ಶೋಕು ಕೊದ್ಯೊಂದುಂಡು. ಒಂದು ನಿಕ್ಲೆಗ್ ಇಷ್ಟ ಅಂಡ ನಿಕ್ಲ ಫ್ಯಾಮಿಲಿ ಫ್ರೆಂಡ್ಸ್ ನಕ್ಲೆಗ್ ಶೇರ್ ಮಲ್ತೊನ್ಲೆ, ಅಂಚನೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ತೊನ್ಲೆ. ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈಗ ಗ್ಯಾಸ್ ಬಂದ್ ಮಾಡಿದೆ. ಇದು ಚೆನ್ನಾಗಿ ಕುದಿ ಆಯಿತು. ಇಂದು ಶೋಕು ಕೊದ್ದಿದಾಕಿ ನಮ್ಮ ಗ್ಯಾಸ್ ಬಂದ್ ಮಲ್ತದು ಬೆಚ್ಚ ಬೆಚ್ಚನೆ ಒಂದೇನು ಅರ್ತದ ಪರೋಡಾಪುಂಡು. ಇದನ್ನು ನಾವು ಬಿಸಿ ಇರುವಾಗಲೇ ಕುಡಿಬೇಕು. ತಣ್ಣಗಾದ ಮೇಲೆ ಕುಡಿದ್ರೆ ಅಷ್ಟೇನು ಪರಿಣಾಮಕಾರಿ ಅಲ್ಲ. ನಿಮಗೆ ಒಂದು ವೇಳೆ ಜಾಸ್ತಿ ಮಾಡಿಟ್ರೆ ನಾವು ಕುಡಿಯುವಾಗ ಇದನ್ನು ಬಿಸಿ ಮಾಡ್ಕೋಬೇಕು. ನಿಕ್ಲು ಒಂಜಿ ವೇಳೆ ಜಾಸ್ತಿ ಕಷಾಯ ಮಲ್ತಿಂಡಲ ಒಂದು ಪರ್ನಗ ನಮ ಅವೇನು ಬೆಚ್ಚ ಮಲ್ತದೆ ಪರಡು. ಚಪ್ಪೆ ಪರಂಡ ನಿಕ್ಲೆಗಾತ್ ಎಫೆಕ್ಟ್ ಆಪುಜಿ. ನೀವು ತಣ್ಣಗಾದ್ಮೇಲೆ ಕುಡಿದ್ರೆ ಅಷ್ಟೊಂದು ಎಫೆಕ್ಟಿವ್ ಅಲ್ಲ. ನೋಡಿ, ನಾವು ಒಮ್ಮೆ ಕುಡಿಯುವಾಗ ಇಷ್ಟನ್ನೇ ಕುಡಿಬೇಕು, ಕಾಲು ಲೋಟದಷ್ಟು. ನಮ್ಮ ಹೊರ ಪರ್ನಗ ಕಾಲು ಲೋಟದಾತೆ ಕಷಾಯನ ಪರಡು. ಮಸ್ತ್ ಎಡ್ಡೆ ಆಪುಂಡು, ಮಸ್ತ್ ರಿಲ್ಯಾಕ್ಸ್ ಆಪುಂಡು. ತುಂಬ ಒಳ್ಳೆಯ ಒಂದು ಪರಿಣಾಮಕಾರಿ ಕಷಾಯ. ಖಂಡಿತ ಕೆಮ್ಮು ಶೀತ ಬಂದರೆ ಈ ಕಷಾಯವನ್ನು ಟ್ರೈ ಮಾಡಿ, ಶೇರ್ ಮಾಡಿ. ನಿಮ್ಮೆಲ್ಲರಿಗೂ ಧನ್ಯವಾದ.